ನಮಸ್ಕಾರ. ನಮ್ಮ ಜೀವನದಲ್ಲಿ ಯಾವ ರೀತಿ ವಯಸ್ಸು ಹೆಚ್ಚಾಗ್ತಾ ಹೋಗ್ತದೆ, ಅನುಭವ ಹೆಚ್ಚಾಗ್ತಾ ಹೋಗ್ತದೆ, ಆ ಅನುಭವ ಹೆಚ್ಚಾಗ್ತಾ ಹೋದಂತೆ ಕುತೂಹಲಗಳು ಕಡಿಮೆ ಆಗ್ತಾ ಹೋಗ್ತದೆ. ಈ ಕುತೂಹಲ ಕಡಿಮೆ ಆಗೋದ್ರಿಂದ ಜೀವನದಲ್ಲಿ ಸ್ವಾರಸ್ಯ ಸ್ವಲ್ಪ ಕಡಿಮೆ ಆಗ್ತದೆ. ಅನುಭವಗಳಿಂದ ತಪ್ಪುಗಳು ಕಡಿಮೆ ಆಗ್ತಾವ, ಒಂದು ಕಡೆ ಲಾಭ ಆಗ್ತದೆ. ಇನ್ನು ಕುತೂಹಲಗಳು ಕಡಿಮೆ ಆದಂತೆ ಇನ್ನೊಂದು ಕಡೆಗೆ ನಷ್ಟ ಆಗ್ತದೆ. ನಮ್ಮ ಜೀವನದ ಒಂದು ಸ್ವಾರಸ್ಯ ಅಲ್ಲಿ ಹೋಗ್ತದೆ. ಹೆಂಗೆ ಅಂತಂದರೆ ನೋಡಿ, ನಾವು ಬಾಲ್ಯಕಾಲದಲ್ಲಿ ಪ್ರತಿಯೊಂದರಲ್ಲಿಯೂ ಕುತೂಹಲದಿಂದ ಇರ್ತೀವಿ. ಒಂದು ಏನೋ ಹೊಸ ವಸ್ತುವನ್ನು ಸವಿಬೇಕಾದ್ರೆ ಸಂಪೂರ್ಣ ಮಗ್ನರಾಗಿ ಅದರ ಸವಿಯನ್ನು ನಾವು ಸವಿತೀವಿ. ಆಗ ನಾವೆಲ್ಲ ನಮ್ಮ ಬಾಲ್ಯಕಾಲದಲ್ಲಿ ತಿಂದಂತಹ ಒಂದು ವಸ್ತುವನ್ನು ನೆನಪು ಮಾಡಿಸ್ಕೊಂಡ್ರೆ ಆಗಿನ ಆ ಒಂದು ರುಚಿಯ ನೆನಪು ನಮಗಿರ್ತದೆ. ಅದನ್ನು ಸ್ವಲ್ಪ ಮರುಕಳಿಸ್ಕೊಂಡ್ರೆ ಸಾಕು. ಈಗ ಎಷ್ಟು ಅದೇ ವಸ್ತುವನ್ನು ನಾವು ಖರೀದಿ ಮಾಡಿ ತಿಂದ್ರೂ ಕೂಡ ಆ ಸ್ವಾದ ಸಿಗೋದಿಲ್ಲ. ಯಾಕಂದ್ರೆ ಆಗಿನ ಒಂದು ಕುತೂಹಲ ಆ ಸ್ವಾದಕ್ಕೆ ಕಾರಣ ಆಗಿರ್ತದೆ. ಮತ್ತು ಇನ್ನೊಂದು ನೋಡ್ರಿ, ನಾವೆಲ್ಲಾದರೂ ಊರಿಗೆ ಹೋಗ್ಬೇಕಾದ್ರ ಚಿಕ್ಕವರಿದ್ದಾಗ ರಾತ್ರಿ ಪೂರ್ತಿ ಅದೇ ಕನವರಿಕೆ. ಬೆಳಗ್ಗೆ ಎದ್ದ ತಕ್ಷಣವೇ ಯಾವಾಗ ಊರಿಗೆ ಹೋಗ್ತೀವಿ, ಯಾವಾಗ ನಾವು ಬಸ್ ಹತ್ತೀವಿ, ಅದೊಂಥರ ನಮಗೆ ಒಂದು ರೋಮಾಂಚನವನ್ನು ಉಂಟು ಮಾಡ್ತಕ್ಕಂಥ ಸಂಗತಿ ಆಗ್ತಿತ್ತು. ಆದರೆ ಇವಾಗ ದಿನಾಲೂ ಬಸ್ನಲ್ಲಿ ನಾವು ಓಡಾಟ ಮಾಡೋದ್ರಿಂದ ಆ ಕುತೂಹಲನೇ ಕಳ್ಕೊಂಡ್ಬಿಟ್ಟಿದ್ವಿ. ಈ ರೀತಿಯಾಗಿ ನಮ್ಮ ಜೀವನದ ಒಂದು ನಮಗೇನು ಗೊತ್ತಿಲ್ಲ, ಹೊಸದೇನಿರುತ್ತೆ ಅದ್ರ ಸಲುವಾಗಿ ನಾವು ಕುತೂಹಲದಿಂದ ಇರ್ತೀವಿ. ಆದರೆ ಆ ಕುತೂಹಲದಿಂದ ಹೆಂಗೆ ವಯಸ್ಸು ನಮ್ಗೆ ಹೆಚ್ಚಾಗ್ತಾ ಹೋಗ್ತದೆ, ಆ ಹೆಚ್ಚಾದಂತೆ ವಯಸ್ಸು ಹೆಚ್ಚಾದಂತೆ ಕುತೂಹಲದ ಪ್ರಮಾಣವೂ ಕೂಡ ಕಡಿಮೆ ಆಗ್ತಾ ಹೋಗ್ತದೆ. ಈ ಅದ್ರಾಗ ಏನಾದ್ರು ಬಿಡೋದು ಗೊತ್ತದ ನನಗೆ. ಆನಂತರ ಅದು ಹೊಸದಿದ್ರೂ ಕೂಡ ಸ್ವಲ್ಪ ದಿನ ಅದನ್ನು ಸಂಪೂರ್ಣವಾಗಿ ಸವಿಯುವ ಒಂದು ಮನೋಭಾವ ನಮ್ಮಲ್ಲಿ ಇರೋದಿಲ್ಲ. ಆ ತಾಳ್ಮೆನೂ ಇರೋದಿಲ್ಲ, ಆ ಮನೋಭಾವನೂ ಇರೋದಿಲ್ಲ. ಬಾಲ್ಯಕಾಲದಲ್ಲಿ ಎಷ್ಟು ತನ್ಮಯರಾಗಿ ಅದರಲ್ಲಿ ಲೀನರಾಗಿ ನಾವು ಅದನ್ನು ಆಸ್ವಾದಿಸ್ತಿದ್ದೆವು, ಅದನ್ನು ಅನುಭವಿಸ್ತಿದ್ದೆವು. ಅದು ಏನೇ ಘಟನೆ ಇರಲಿ, ಒಂದು ಹೊಸ ಅಂಗಿ ತಂದ್ರೆ ಆ ಅಂಗಿ ಹಾಕ್ಕೊಂಡು ಸಂಭ್ರಮಿಸ್ತಿದ್ದೆವು ಬಾಲ್ಯಕಾಲದಲ್ಲಿ. ಇವತ್ತು ಹೊಸದು 10 ಅಂಗಿ ತಂದ್ರೂ ಕೂಡ ಆ ಸಂಭ್ರಮ ನಮ್ಗೆ ಸಿಗೋದಿಲ್ಲ. ಯಾಕೆ ಸಿಗೋದಿಲ್ಲ ಅಂದರೆ ಆಗಿರ್ತಕ್ಕಂಥ ನಮ್ಮ ಮನಸ್ಸಿನಲ್ಲಿನ ಒಂದು ಕುತೂಹಲ, ಈಗ ಇಲ್ಲ. ಅನುಭವ ಜಾಸ್ತಿಯಾಗಿದೆ, ಕುತೂಹಲ ಕಡಿಮೆ ಆಗಿದೆ. ಹಾಗಾಗಿ ವಯಸ್ಸು ಹೆಚ್ಚಾದಂತೆ ನಮ್ಮ ಕುತೂಹಲ ಕಡಿಮೆ ಆಗ್ತಾ ಹೋಗ್ತದೆ. ಇದಕ್ಕೆ ನಾವು ಕಡಿಮೆ ಆಗಲಾರ್ದಂತೆ ಏನು ಮಾಡಬೇಕು ಅಂದ್ರೆ, ಕುತೂಹಲ ಕಡಿಮೆ ಆಗಲಾರ್ದಂತೆ ಕಾಪಾಡ್ಕೊಳ್ಬೇಕಂದ್ರೆ ನಾವೇನು ಮಾಡಬೇಕು? ಏನು ಮಾಡಬೇಕಂದ್ರೆ ಆ ಬಾಲ್ಯಕಾಲದ ನೆನಪುಗಳನ್ನು ಜೋಪಾನವಾಗಿಟ್ಕೊಳ್ಬೇಕು. ಅದು ಮುಖ್ಯ. ಆ ಬಾಲ್ಯಕಾಲದ ನೆನಪುಗಳನ್ನು ಜೋಪಾನವಾಗಿಟ್ಕೊಂಡ್ರೆ ಆ ಅನುಭವದ ಆಧಾರಗಳ ಮೇಲೆ ಒಂದು ಹೊಸ ಪರಿಸರ ನೋಡಿದಾಗ ಬಾಲ್ಯದಲ್ಲಿ ಹಿಂಗೆ ಕಾಣ್ತಾ ಇತ್ತು, ಹಿಂಗೆ ಅನ್ನಿಸ್ತಾ ಇತ್ತು ಅಂತ ನಮ್ಮ ಈಗಲೂ ಆ ಪರಿಸರ ಅದೇ ದೃಷ್ಟಿಕೋನದಿಂದ ನೋಡೋಕ್ಕೆ ಸ್ವಲ್ಪ ಸಾಧ್ಯ ಇದೆ. ಅಲ್ಲಿನ ನೆನಪುಗಳಿಂದ ಈಗಿನ ಅನುಭವಗಳಲ್ಲಿ ಹೊಸತನವನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯವಿದೆ. ಇವಾಗ ಏನಾಗಿದೆ ಅಂದರೆ ತುಂಬ ಜನ ತಮ್ಮ ಬಾಲ್ಯದ ನೆನಪುಗಳನ್ನೇ ಮರ್ತೋಗ್ತಾರೆ. ಸುಮ್ಮ ಮಾತನ್ನೇ ಹೇಳ್ತಾರೆ, ನಾವು ಹಂಗಿದ್ವಿ ಹಿಂಗಿದ್ವಿ. ಅದರ ಆಗಿನ ಪರಿಸ್ಥಿತಿಯಲ್ಲಿ ಸವಿದಂಥ ಒಂದು ಸವಿ ನೆನಪುಗಳು, ಅನುಭವಿಸಿದ ನೆನಪುಗಳು ಅದೇನೇ ಇರ್ಬೋದು, ಅದನ್ನು ಯಥಾವತ್ತಾಗಿ ಸ್ವಲ್ಪ ಸ್ಮರಣೆ ಮಾಡಿಕೊಂಡ್ರೆ ಸಾಕು, ಮತ್ತು ನಾವು ಬಾಲ್ಯಕ್ಕೆ ಜಾರಕ್ಕೆ ಸಾಧ್ಯ ಇದೆ. ಬಾಲ್ಯಕ್ಕೆ ಜಾರದೇವಂದ್ರೆ ಆಗಿನ ಅನುಭವಗಳು ಏನಾಗ ಅದೇ ರೀತಿ ಈಗಿನ ಅನುಭವಗಳು ಕೂಡ ಅನುಭವಿಸ್ಬೋದು. ಆದರೆ ಒತ್ತಡವನ್ನು ನಾವು ಕಡಿಮೆ ಮಾಡ್ಕೊಳ್ಬೇಕು. ಮನಸ್ಸಿನ ಒತ್ತಡವನ್ನು, ಒತ್ತಡದಲ್ಲಿ ಯಾವುದೂ ಆಗೋಲ್ಲ. ಯಾಕಂದರೆ ಬಾಲ್ಯಕಾಲದಲ್ಲಿ ಅಷ್ಟು ಒತ್ತಡ ಇರೋದಿಲ್ಲ ಮನಸ್ಸಿನ ಮೇಲೆ. ಹಾಗಾಗಿ ಸಂಪೂರ್ಣವಾಗಿ ನಾವು ಅದರಲ್ಲಿ ಲೀನ ಆಗ್ತೀವಿ, ತೊಡಗಿಸ್ಕೊಳ್ತೀವಿ. ಅದೇನೇ ಒಂದು ಆಟ ಇದ್ರೂ ಕೂಡ ಒಂದು ಗೋಟಿ ಆಟ ಆಗ್ಬೋದು, ಒಂದು ಚಿಣ್ಣಿ ದಾಂಡೆ ಇರ್ಬೋದು, ಒಂದು ಈಜಾಡೋದಿರ್ಬೋದು, ಏನೇ ಇರಲಿ ಅದರಲ್ಲಿ ಸಂಪೂರ್ಣವಾಗಿ ನಮ್ಮನ್ನು ನಾವು ಮೈಮರಿತೀವಿ. ಯಾಕಂದರೆ ಅಲ್ಲಿ ಯಾವುದೇ ಒತ್ತಡ ಮನಸ್ಸಿನ ಮೇಲೆ ಇರಲ್ಲ ಬಾಲ್ಯಕಾಲದಲ್ಲಿ. ಈಗೂ ಕೂಡ ನಾವು ನಮ್ಮ ಒತ್ತಡವನ್ನು ಕಡಿಮೆ ಮಾಡಿಕೊಂಡ್ರೆ, ಇತರೆ ವಿಚಾರಗಳ ಒಂದು ಮನಸ್ಸಿನ ಮೇಲೆ ಇರ್ತಕ್ಕಂಥ ಒತ್ತಡವನ್ನು ನಾವು ಕಡಿಮೆ ಮಾಡಿಕೊಂಡ್ರೆ, ಈ ಪ್ರಸ್ತುತದಲ್ಲಿ ಏನದ ಅದನ್ನು ನಾವು ಅನುಭವಿಸ್ಬೋದು, ಅದರಲ್ಲಿ ನಾವು ಲೀನ ಆಗ್ಬೋದು. ಆಗ ಬಾಲ್ಯದಲ್ಲಿ ಸವಿದಂಥ ನೆನಪುಗಳು ಸ್ವಲ್ಪ ಆಸರೆ ಇಟ್ಕೊಂಡೇವಂದ್ರೆ ಅದೇ ರೀತಿ ಒಂದು ಅನುಭವ ಪ್ರತಿಯೊಂದನ್ನು ನಾವು ಅನುಭವಿಸ್ಲಿಕ್ಕೆ ಸಾಧ್ಯ ಇದೆ. ಬದುಕಿನ ಸೊಗಸು ಆವಾಗ ತುಂಬ ಸುಂದರವಾಗ್ತದೆ. ಧನ್ಯವಾದಗಳು.